ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಇಂದು ನನಗೆ ಅನೇಕ ನನ್ನ ಆತ್ಮೀಯ ಸ್ನೇಹಿತರಾಗಿರ್ಬೋದು ಹಾಗೂ ನನ್ನ ಆಪ್ತ ಸಮಾಲೋಚನೆಗೆ ಒಳಪಡುವ ವ್ಯಕ್ತಿಗಳು ದೂರವಾಣಿ ಕರೆ ಮೂಲಕ ಹಾಗೂ ಮತ್ತು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಚಾಟ್ ಮಾಡುವ ಮೂಲಕ ಅವರಿಗಿರತಕ್ಕಂಥ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಮಲಗೋಕೆ ರಾತ್ರಿ ಹೊತ್ತು ಸಮಯ ಹೆಚ್ಚಾಗ್ತಾ ಇದೆ, ನಿದ್ದೆ ಬರ್ತಾ ಇಲ್ಲ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಆ ವಿಚಾರವಾಗಿ ನೀನು ಸ್ವಲ್ಪ ಮಾತನಾಡು, ಆ ವಿಚಾರ ಜನರಲ್ಲಿ ಅನೇಕ ಸಮಸ್ಯೆಗಳಿದೆ, ಈ ಪ್ರಪಂಚದಲ್ಲಿ ಅನೇಕರಿಗೆ ನಿದ್ದೆ ಬರೋ ನಿದ್ದೆ ಸಮಸ್ಯೆ ಇದೆ, ಬೇಗ ನಿದ್ದೆ ಬರೋದಿಲ್ಲ. ಒಂದು ಮಲ್ಕೋಕೆ ಹೋದರೆ ಎಂಟು ಗಂಟೆಗೆ ಮಲ್ಕೋಕೆ ಹೋದರೆ ಹಾಸಿಗೆ ಮೇಲೆ ಹೋದರೆ ಹನ್ನೊಂದು ಹನ್ನೆರಡು ಗಂಟೆ ಆದರೆ ಒಂದು ಗಂಟೆ ಆದರೂ ನಿದ್ದೆ ಬರುತ್ತಿಲ್ಲ ಅಂತ ಹೇಳ್ತಕ್ಕಂಥ ಎಷ್ಟೋ ಜನರಿದ್ದಾರೆ. ಆ ಜನರಿಗಾಗಿ ನನ್ನ ಒಂದು ಆಪ್ತ ಸಮಾಲೋಚನೆಯ ಅನುಭವದಲ್ಲಿ ಅನುಭವದ ಆಧಾರದ ಮೇಲೆ ಹೇಳೋದಾದರೆ ಸಾಮಾನ್ಯವಾಗಿ ಜನರಿಗಾಗಿ ನನ್ನ ಒಂದು ಆಪ್ತ ಸಮಾಲೋಚನೆಯ ಅನುಭವದಲ್ಲಿ ಮತ್ತು ನಾನು ಕೊಟ್ಟಿರ್ತಕ್ಕಂಥ ಅನೇಕ ಆಪ್ತ ಸಮಾಲೋಚನೆ ಸೆಷನ್ನ ಅನುಭವದ ಆಧಾರದ ಮೇಲೆ ಹೇಳೋದಾದರೆ, ಸಾಮಾನ್ಯವಾಗಿ ಜನ್ ಸಿನಿಮಾಗಳನ್ನು ನೋಡಿರ್ತಾರೆ.
ಇಲ್ಲ ಅಂತ ಹೇಳ್ತಕ್ಕಂಥ ಎಷ್ಟೋ ಜನರಿದ್ದಾರೆ. ಆ ಜನರು ಮಲಗೋಕೆ ಮುಂಚಿತವಾಗಿ ಒಂದು ಅಥವಾ ಒಂದೂವರೆ ತಾಸು ಮುಂಚೆ ಒಂದು ಅಥವಾ ಒಂದೂವರೆ ತಾಸುಗಳ ಮುಂಚಿತವಾಗಿ ಏನು ಮಾಡ್ತಾರೆ ಅಂದ್ರೆ, ಕೆಲವೊಂದು ದೆವ್ವಿನ ಪಿಕ್ಚರ, ದೆವ್ವಿನ.
ಆ ದೆವ್ವಿನ ಸಿನಿಮಾ ಆಗಿರ್ಬೋದು ಮತ್ತು ಏನು ಮಾಡಿರ್ತಾರೆ, ಕೆಟ್ಟ ಕೆಟ್ಟ ವಿಚಾರಗಳನ್ನೊಳಗೊಂಡ ಸ ಚಲನಚಿತ್ರಗಳನ್ನು ನೋಡಿರ್ತಾರೆ. ಆ ಒಂದು ಚಲನಚಿತ್ರಗಳ ವಿಶೇಷ ವಿಚಾರಗಳನ್ನು ತನ್ನ ತನ್ನೊಳಗೆ ಇಟ್ಕೊಂಡು ಅದರ ಬಗ್ಗೆ ಆಲೋಚನೆ ಮಾಡುವ ಸಂದರ್ಭದಲ್ಲಿ ಹೇಗೆ ನಿದ್ದೆ ಬರೋಕ್ಕೆ ಸಾಧ್ಯ ಇದೆ? ನಾವು ಯಾವುದೇ ಚಲನಚಿತ್ರ ಆಗಿರ್ಬೋದು, ಯಾವುದೇ ಕೆಟ್ಟ ವಿಚಾರಗಳನ್ನು ನಾವು ಮಲಗುವ ಮುಂಚೆ ನಾವು ಅದನ್ನೇನಾದರೂ ಹಾಗೆ ವಿಚಾರ ಮಾಡಿದ್ದೇ ಆದರೆ ಅದು ನಮ್ಮ ಮ ನಮ್ಮ ಮನಸ್ಸು ಹಾಗೂ ನಮ್ಮ ತಲೆಯಲ್ಲಿ ಓಡಾಡ್ತಾನೆ ಇರುತ್ತೆ. ಹಾಗಾಗಿ ನಮಗೆ ಮಲಗೋಕ್ಕೆ ಸಮಸ್ಯೆ ಆಗ್ತದೆ. ಮುಂಚೆ ನಾವು ಅದನ್ನೇನಾದರೂ ಹಾಗೆ ವಿಚಾರ ಮಾಡಿದ್ದೇ ಆದರೆ ಅದು ನಮ್ಮ ಮ ನಮ್ಮ ಮನಸ್ಸು ಹಾಗೂ ನಮ್ಮ ತಲೆಯಲ್ಲಿ ಓಡಾಡ್ತಾನೆ ಇರುತ್ತೆ. ಹಾಗಾಗಿ ನಮಗೆ ಮಲಗೋಕ್ಕೆ ಸಮಸ್ಯೆ ಆಗ್ತದೆ. ಅದಕ್ಕೆ ನಾವು ಏನು ಮಾಡಬೇಕು, ಅಂಥ ವಿಚಾರಗಳನ್ನು ಅಂಥ ವಿಷಯಗಳನ್ನು ನಾವು ಸುಮಾರು ನಾವು ಮಲಗೋಕ್ಕೆ ಮಲು ಮಲ್ ಮಲ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ತಾಸುಗಳ ಮುಂಚಿತವಾಗಿ ಅವುಗಳನ್ನೆಲ್ಲವನ್ನು ಮರೆಯೋಕ್ಕೆ ಪ್ರಯತ್ನ ಮಾಡಬೇಕು. ಇನ್ನು ಎರಡನೇದು ವಿಷಯ ಹೇಳೋದಾದರೆ, ಸಾಮಾನ್ಯ.